ಇರ್ತಕ್ಕಂಥ ಉಪವಿಭಾಗ ಅಧಿಕಾರಿಗಳಾಗಿರ್ತಕ್ಕಂಥ ಒಂದು 6 ತಿಂಗಳ ಹಿಂದೆ ಇದೇ ಥರ ಒಂದು ನೇತ್ರ ಚಿಕಿತ್ಸಾ ಶಿಬಿರವನ್ನು ಆಯೋಜನೆ ಮಾಡಿ, ಆ ಸಂದರ್ಭದಲ್ಲಿ ಸುಮಾರು 500ಕ್ಕಿಂತಲೂ ಹೆಚ್ಚು ಜನ ನೇತ್ರ ಚಿಕಿತ್ಸೆಯನ್ನು ಮಾಡಿಸ್ಕೊಂಡಿದ್ರು. ಅದು ಆ ಚಿಕಿತ್ಸೆಯಲ್ಲಿ 100ಕ್ಕೆ 100ರಷ್ಟು ಯಶಸ್ವಿಯಾಗಿರ್ತಕ್ಕಂಥದ್ದು. ಆದ್ದರಿಂದ ಪುನಃ ಮತ್ತೆ ಈ ಒಂದು ಶಿಬಿರವನ್ನು ನಾವು ಆಯ್ಕೆ ಮಾಡಿಕೊಂಡು ತಾಲೂಕದಲ್ಲಿರ್ಬೋದು ಮತ್ತು ಪಕ್ಕದ ತಾಲೂಕದಲ್ಲಿ ಯಾರೇ ನೇತ್ರದ ಸಮಸ್ಯೆ ಇರ್ತಕ್ಕಂಥ ಜನ ಬಂದು ತಮ್ಮ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳಿಕ್ಕೆ ಅನುವು ಆಗಲಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಇದರದ ಸಂಪೂರ್ಣ ಲಾಭವನ್ನು ಈ ಭಾಗದ ಜನ ಪಡ್ಕೋಬೇಕು ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಮಾಧ್ಯಮಗಳ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಬಹುಶಃ ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ಇಲ್ಲಿ ವೇದಿಕೆ ಮೇಲೆ ಬಂದು ನಮಗೆ ಮಾತಾಡಲಿಕ್ಕೆ ಒಂಥರ ನಮಗೆ ಹೆಮ್ಮೆ. ಕಾರಣ ಏನಂತಂದರೆ, ಸರ್ಕಾರಿ ಆಸ್ಪತ್ರೆಗಳಂದರೆ ಜನರ ಮನಸ್ಸಿನಲ್ಲಿ, ಜನರ ಭಾವನೆಯಲ್ಲಿ ಬಹಳ ಕೆಟ್ಟವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ ಮೂಡ್ತಕ್ಕಂಥದ್ದು ಇವತ್ತಿನ ದಿನಮಾನ. ಆದರೆ ನನಗ್ಯಾಕೆ ಹೆಮ್ಮೆ ಆಗ್ತಾ ಇದೆ ಅಂದರೆ, ಇಡೀ ರಾಜ್ಯದಲ್ಲಿ ಟಾಪ್ 10, ರಾಜ್ಯದಲ್ಲಿ 4 ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಯೊಳಗೆ ಅಥಣಿ ಆಸ್ಪತ್ರೆ ಸೇರಿದೆಯಲ್ಲ, ಅದಕ್ಕೆ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಒಂದು 2 ವರ್ಷದಲ್ಲಿ ಬಹಳ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಯಾವುದಾದ್ರೂ ಇದ್ದರೆ ಅದು ಅಥಣಿ ಆಸ್ಪತ್ರೆ ಅಂತ ಹೇಳಿ ನನಗೆ ಹೆಮ್ಮೆ ಇದೆ ಮತ್ತು ಗರ್ವ ಇದೆ. ಅದಕ್ಕೆ ನಾನು ಕೇವಲ ಕಾಗೆ ಅವರು ನೇತೃತ್ವದಲ್ಲಿ ಇಡೀ ವೈದ್ಯಕೀಯ ತಂಡ, ವೈದ್ಯಕೀಯ ತಂಡ ಅಲ್ಲದೇನೆ ನಮ್ಮ ಆಶಾ ಕಾರ್ಯಕರ್ತರನ್ನ ಮೊದಲು ಮಾಡಿಕೊಂಡು, ಒಳಗೆ ಕಸ ಗುಡಿಸ್ತಕ್ಕಂಥ ವ್ಯಕ್ತಿಯನ್ನ ಮೊದಲು ಮಾಡಿಕೊಂಡು ಒಂದು ಸೇವಾ ಮನೋಭಾವನೆಯಿಂದ ಕಾರ್ಯಗಳನ್ನು ನೀವೆಲ್ಲರೂ ಮಾಡುವುದರಿಂದ ಉತ್ತಮ 10 ಆಸ್ಪತ್ರೆಯಲ್ಲಿ ಇವತ್ತು ಅಥಣಿ ಆಸ್ಪತ್ರೆ ಬಂದಿರತಕ್ಕಂಥದ್ದು ಅದು ಶ್ರೇಯಸ್ಸು ಅದು ಯಾರಿಗೆ ಸಲ್ತದ ಅಂದರೆ ನಿಮ್ಮೆಲ್ಲರಿಗೂ ಸೇರುತ್ತೆ. ಅದಕ್ಕೆ ನಾನು ಸರ್ಕಾರದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ನಿಮಗೆ ಅತ್ಯಂತ ತುಂಬು ಹೃದಯದ ಅಭಿನಂದನೆಗಳನ್ನು ಮತ್ತೊಮ್ಮೆ ನಿಮಗೆ ಸಮರ್ಪಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಒಂದು ಕಾಲದಲ್ಲಿ ಅಥಣಿ ಆಸ್ಪತ್ರೆ ಅಂತಂದರೆ ಮಂದಿ ಮಾತಾಡೋರು, ಏ ಅಲ್ಲೇನು ಬರೀ ಹುಚ್ಚನಾಯಿಗಳನ್ನ ಅಷ್ಟೇ ಕಳ್ಸಿದ್ರಿ, ಮನುಷ್ಯರನ್ನ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ. ಇವತ್ತು ನನಗೆ ಹೆಮ್ಮೆ ಅನಿಸುತ್ತೆ, ತಾಲೂಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜನ ಇವತ್ತು ಏನು ಮಾತಾಡ್ತಾ ಇದ್ರೆ, ಖಾಸಗಿ ಆಸ್ಪತ್ರೆಯನ್ನು ಮೀರಿಸಿ ಉಚಿತವಾಗಿ ನಮಗೆ ಉತ್ತಮ ಸೇವೆಯನ್ನು ಕೊಡಲಿಕ್ಕೆ ಅಥಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದರು ಅಂತಕ್ಕಂಥ ಜನ ಬಂದು ನನಗೆ ಇವತ್ತು ಹೇಳಕ್ಕೆ. ಅದಕ್ಕೆ ನಾನು ನಿಮಗೆಲ್ಲರಿಗೂ ಒಂದು ಅತ್ಯಂತ ಕಳಕಳಿಯ ವಿನಂತಿ ಇದೆ, ಈಗಿರ್ತಕ್ಕಂಥದ್ದನ್ನು ಮುಂದುವರಿಸಬೇಕು. ಇದಕ್ಕಿಂತ ಹೆಚ್ಚು ಉತ್ಕೃಷ್ಟವಾಗಿರ್ತಕ್ಕಂಥ ಸೇವೆ ನಿಮ್ಮಿಂದ ಜನರಿಗೆ ಸಿಗಲಿ ಅಂತಕ್ಕಂಥ ಆಶೆಯನ್ನು ನಾನು ಬಯಸ್ತೀನಿ. ಯಾವಾಗಲೂ ರಾಜ್ಯ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ಗಳನ್ನು ನೀವು ಯಾಕೆ ಪ್ರಾರಂಭ ಮಾಡಬಾರ್ದು? ಎಲ್ಲರೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಬೇಕು ಅಂತಂದ್ರೆ ಅವನಿಗೆ ಒಂದು ವರ್ಷಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅನ್ನೋದು ನೀವು ಸ್ವಲ್ಪ ಗಣನೆಗೆ ತಗೋಬೇಕಾಗುತ್ತೆ. ನಾನೇನು ಹೇಳಿದ್ದೆ ರಾಜ್ಯ ಸರ್ಕಾರಕ್ಕೆ ಅಂತಂದ್ರೆ, ಈ ಶಾಸಕರಿಗೆ 2 ಕೋಟಿ ರೂಪಾಯಿ ನೀವು ಅನುದಾನ ಕೊಡ್ತೀರಲ್ಲ, ಅದ್ರಾಗ ಬೇಕಾದ್ರೆ ನಿಮ್ಮ ಸರ್ಕಾರ ಹತ್ರ ದುಡ್ಡು ಕೊಡ್ಲಿಕ್ಕೆ ನಿಮಗೆ ಕೊರತೆ ಇದ್ರೆ ನಿಮಗೆ ಕೊಡ್ತಕ್ಕಂಥ ಶಾಸಕರ ನಿಧಿ ಒಳಗೆ ನಿಮ್ಮ ಕ್ಷೇತ್ರದಲ್ಲಿ ಕನಿಷ್ಠ 5-5 ಡಯಾಲಿಸಿಸ್ ಮಷಿನ್ಗಳನ್ನ ಆ ಶಾಸಕರ ನಿಧಿ ಒಳಗೆ ಹಾಕ್ಲಕ್ಕೆ ಸೂಚನೆ ಕೊಡ್ರಿ ಅಂತ. ಅವತ್ತು ಇವತ್ತಿನ ಮುಖ್ಯಮಂತ್ರಿಗಳನ್ನೇ ಇದ್ರು ರಮೇಶ್ ಕುಮಾರ್ ಅವರಿಗೆ ಇದನ್ನ ಪ್ರಸ್ತಾವನೆ ನಾನು ಬಹಳ ಗಂಭೀರವಾಗಿ ಅವರಿಗೆ ಮನಮುಟ್ಟುವಾಗಿ ಹೇಳಿದ ಮೇಲೆ ಆ ಆದೇಶ ತಕ್ಷಣ ಮಾಡ್ಬೋದು, ಬಟ್ ಅದನ್ನ ಮೇಂಟೈನ್ ಮಾಡೋರು ಯಾರು? ನಮ್ಮಲ್ಲಿ ಡಯಾಲಿಸಿಸ್ ಟೆಕ್ನಿಕ್ಸ್ಗಳಿಲ್ಲಲ್ಲ ಅಂತ. ಡಯಾಲಿಸಿಸ್ ಟೆಕ್ನಿಕ್ಸ್ಗಳು ಇರಲಿಲ್ಲ ಅಂದ್ರೆ ಟೆಂಡರ್ ಕರೀರಿ, ಯಾರಾದ್ರೂ ಬರ್ತಾರೆ. ನಿಮಗೆ ಅವ್ರನ್ನ ನೌಕರಿನೇ ತಗೊಂಡು ಅವ್ರಿಗೆ ಸಂಬಳನ ಕೊಟ್ಟು ಮಾಡಬೇಕಾದ ಅವಶ್ಯಕತೆ ಅಲ್ಲ. ಟೆಂಡರ್ ಕರೀರಿ, ಯಾರು ಟೆಕ್ನಿಷಿಯನ್ ಬರ್ತಾರೆ ಅವ್ರಿಗೆ ಟೆಕ್ನಿಷಿಯನ್ಗಳಿಗೆ ಟೆಂಡರ್ ಕೊಟ್ಟು ಅದು ನಡೆಸಲಿಕ್ಕೆ ಪ್ರಾರಂಭ ಮಾಡ್ರಿ ಅಂತೇಳಿ ಅವತ್ತಿನ ದಿವಸ ಹೇಳಿದ್ದು. ನನಗೆ ಇವತ್ತು ಅತ್ಯಂತ ಸಂತೋಷ ಆಗ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ನಮ್ಮ ಆಸ್ಪತ್ರೆ ಒಳಗೆ ಹೋಗಿ ನಾವು ಕೊಟ್ಟಿರ್ತಕ್ಕಂಥ ಡಯಾಲಿಸಿಸ್ ಮಷಿನ್ಗಳು, ಅವರು ಡಯಾಲಿಸಿಸ್ ಮಾಡ್ಕೊಳ್ತಕ್ಕಂಥ ಆ ಪೇಷಂಟ್ಗಳು ನೋಡಿದರೆ ಒಂದ್ಸಲ ನನಗೆ ಅನಿಸುತ್ತೆ, ಏನೋ ಆ ಸಂದರ್ಭದಲ್ಲಿ ಮಾತಾಡಿ ನಾವೊಂದು 5ರಿಂದ 5 ಕೊಟ್ಟಿದ್ದಾಗ ಎಷ್ಟು ಕೊಟ್ಟಿರು, 4 ಡಯಾಲಿಸಿಸ್ ಮಷೀನ್ಗಳು ಕೊಟ್ಟಿರೋದ್ರಿಂದ ಇವತ್ತು ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಬಡವರು ಬಿಜಾಪುರಕ್ಕೆ ಬೆಳಗಾಂಗೆ ಹೋಗೋದು ತಪ್ಪೇ. ಬಿಜಾಪುರಕ್ಕೆ ಕಳಿಸಿದ್ರೆ ಅವಾಗ ಅಲ್ಲಿ ಒಬ್ರು ಸರ್ಜನ್ ಇದ್ರು, ಅವ್ರನ್ನ ಫೋನ್ ಮಾಡಿ ಹೇಳಬೇಕು. ಅವ್ರು ಹೇಳೋರು, ಸರ್ ನಿಮ್ಗೆ ಬೆಳಗಾಂ ಜಿಲ್ಲೆ ಬರ್ತದೆ, ನಮ್ಮಲ್ಲೇ ಪೇಷಂಟ್ ಜಾಸ್ತಿ ಅದು, ಇಲ್ಲಿ ಯಾಕೆ ಕಳಿಸ್ತೀರಿ ಅಂತ. ಬೆಳಗಾವ್ ಕಳಿಸ್ಬೇಕಾದ್ರೆ 150 ಕಿಲೋಮೀಟರ್. ಇಲ್ಲಿ ಖಾಸಗಿ ಆಸ್ಪತ್ರೆಗಳು ಕಳಿಸಿದ್ರೆ 3,000, 3,500. ಇವತ್ತು ಇಡೀ ರಾಜ್ಯದೊಳಗ ಡಯಾಲಿಸಿಸ್ ಸೆಂಟರ್ಗಳನ್ನ ನಾವು ಅತ್ಯಂತ ಗಂಭೀರವಾಗಿ ತಗೋಬೇಕಾಗುತ್ತೆ. ಮತ್ತು ಮುಂದಿನ ನಿರ್ಮಾಣದಲ್ಲಿ ಇವತ್ತೇ ನಿಮಗೆ ಹೇಳ್ತೀನಿ, ಸಾರ್ವಜನಿಕರು ಜಾಗೃತರಾಗಬೇಕು. ಇವತ್ತು ಇಡೀ ರಾಜ್ಯದೊಳಗ ಬೇರೆ ಬೇರೆ ಕಡೆ ಬಹಳಷ್ಟು ಕ್ಯಾನ್ಸರದ ಪ್ರಭಾವ ಇವತ್ತು ಜಾಸ್ತಿ ಆಗ್ತದೆ. ಕ್ಯಾನ್ಸರ್ ಪ್ರತ್ಯಕ್ಷ ಭೇಟಿಯಾಗಿ ಅದನ್ನು ಪ್ರಸ್ತಾವನೆ ಕೊಟ್ಟಿದ್ದೀನಿ. ಅಲ್ಲಿ ತಾಂತ್ರಿಕ ತೊಂದರೆ ಏನಪ್ಪಾ ಅಂತಂದ್ರೆ, ನಾನ್ ಆಸ್ಪಿರೆಂಟ್ಸ್ ತಾಲೂಕು ಇರೋದ್ರಿಂದ ಹೊಸ ಪ್ರಸ್ತಾವನೆಗಳನ್ನು ತಗೊಳ್ಳಿಕ್ಕೆ ಸರ್ಕಾರ ಮಟ್ಟದಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಅದು ಯಾಕಾಯ್ತು ಏನಾಯ್ತು ಅಂತ ಇವತ್ತು ನಾವು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಆದರೆ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅದರಿಂದ ನಮ್ಮ ತಾಲೂಕು ಹೊರಗೆ ಬರಬೇಕು. ನಂಜುಂಡಪ್ಪ ವರದಿಯ ಆಧಾರವಾಗಿ ನಮ್ಮ ತಾಲೂಕು ಅತ್ಯಂತ ಹಿಂದುಳಿದಿರ್ತಕ್ಕಂಥ ತಾಲೂಕು ಅಂತ ಹೇಳಿ ಅವತ್ತು ನಂಜುಂಡಪ್ಪನವ್ರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ನಮ್ಮ ತಾಲೂಕು ಇರೋದ್ರಿಂದ ಹೆಚ್ಚಿನ ಒಂದು ಸವಲತ್ತುಗಳು ಈ ತಾಲೂಕಿಗೆ ಸಿಗಬೇಕು ಮತ್ತು ಹೆಚ್ಚಿನ ಅಭಿವೃದ್ಧಿ ಕೆಲಸ ನಮ್ಮ ತಾಲೂಕಿಗಳಿಗೆ ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಅವ್ರ ಗಮನಕ್ಕೆ ಕೊಟ್ಟು ಮುಖ್ಯಮಂತ್ರಿಗಳಿಂದ ಬರೆಸ್ಕೊಂಡು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ಅದನ್ನು ಅದರ ಮೇಲೆ ಟಿಪ್ಪಣಿ ಬರೆಸಿ ಸಂಬಂಧಪಟ್ಟಂಥ ಸಚಿವರಿಗೆ ಹೋಗ್ಯದ. ಅದು ಡಿಲೀಟ್ ಆಗಿಬಿಟ್ರೆ ನಮಗೆ ಇನ್ನು 3 ಆಸ್ಪತ್ರೆಗಳು ಹೊಸದಾಗಿ ಬರ್ತಾವೆ. ಈಗಿರ್ತಕ್ಕಂಥ 3 ಆಸ್ಪತ್ರೆಗಳು ಅಪ್ಗ್ರೇಡೇಷನ್ ಆಗುತ್ತೆ. ಅದರ ಜೊತೆಗೆ ನಮ್ಮ ತಾಲೂಕದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಕೊರತೆ ಇದೆ. ಆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹೊಸದಾಗಿ ಅದನ್ನು ನಾವು ಮಂಜೂರಾತಿಯನ್ನು ಪಡ್ಕೊಂಡಿದ್ವಿ. ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಹಳೆ ತಹಶೀಲ್ದಾರ್ ಆಫೀಸ್ ಏನಿತ್ತು ಅದನ್ನೇ ರೆವಿನ್ಯೂ ಇಲಾಖೆಯಿಂದ ಅದನ್ನು ನಾವು ಆರೋಗ್ಯ ಇಲಾಖೆಗೆ ವರ್ಗಾವಣೆ ಮಾಡಿಕೊಟ್ಟಿದ್ವಿ. ಸರ್ಕಾರ ಮಟ್ಟದಲ್ಲಿ ವರ್ಗಾವಣೆಯೂ ಆಗಿದೆ. ಮೊದಲನೇ ಹಂತದಲ್ಲಿ ಸುಮಾರು 50 ಬೆಡ್ಡದ 19 ಕೋಟಿ ರೂಪಾಯಿ ಈಗಾಗಲೇ ಆಡಳಿತಾತ್ಮಕ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ.
ಅದನ್ನು ನಾವು ಈಗಾಗಲೇ ಸಚಿವರಿಗೆ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೀರಿ ಮತ್ತು ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಿಗೂ ಕೂಡ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. 50 ಹಾಸಿಗೆ ಏನು ಬೆಡ್ ಆಸ್ಪತ್ರೆ ಇದೆಯೋ ಅದನ್ನ 100 ಹಾಸಿಗೆ ಆಸ್ಪತ್ರೆಗಳನ್ನು ಮಾಡಬೇಕು ಅಂತ ಅವ್ರು ಹೇಳಿರ್ತಕ್ಕಂಥ ತಕ್ಷಣಕ್ಕೆ ಇದನ್ನ ಪ್ರಾರಂಭ ಮಾಡಿ, ತಕ್ಷಣಕ್ಕೆ ಅದನ್ನು ಮತ್ತೆ ನಾವು ಅಪ್ಗ್ರೇಡೇಷನ್ ಮಾಡಿ 100 ಬೆಡ್ ಆಸ್ಪತ್ರೆಯನ್ನ ಮಾಡಿಕೊಡ್ತೀವಿ. ಅದನ್ನು ಸುಮಾರು ಒಂದು 4-5 ಫ್ಲೋರ್ ತನಕ ಅದನ್ನ ಮೇಲೆ ತಗೊಂಡು ಹೋಗಿ ಅಂಡರ್ ಗ್ರೌಂಡ್ ಅಲ್ಲಿ ಪಾರ್ಕಿಂಗ್ ಮಾಡಿಕೊಂಡು, ಅಂದರೆ ಎರಡು ಆಸ್ಪತ್ರೆ ಅಕ್ಕಪಕ್ಕಕ್ಕೆ ಇಲ್ಲಿಂದ ಅಲ್ಲೇ ಅಲ್ಲಿಂದ ಇಲ್ಲೇ ಸೇವೆಯನ್ನ ಮಾಡಲಿಕ್ಕೆ ಅವರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಪಕ್ಕದಲ್ಲೇ ಅದನ್ನ ನಿರ್ಮಾಣವನ್ನ ಮಾಡಲಿಕ್ಕೆ ನಾವು ಮಾಡಿದ್ವಿ. ಇವತ್ತೇನು ನಾವು ನೇತ್ರ ಚಿಕಿತ್ಸಾ ಶಿಬಿರವನ್ನ ಪ್ರತಿ 6 ತಿಂಗಳಿಗೊಮ್ಮೆ ಇಟ್ಕೋಬೇಕು ಅಂತೇಳಿ ನಾವು ಕಾಗೆಯವರು ನಾವು ಎಲ್ಲರೂ ಕೂಡ್ಕೊಂಡು ಒಂದು ಚಿಂತನೆಯನ್ನು ಮಾಡಿದ್ವಿ. ಅದು ಪ್ರತಿ 6 ತಿಂಗಳಿಗೆ ಒಂದ್ಸರಿ ತಾಲೂಕು ಮಟ್ಟದ ಇದೊಂದು ಶಿಬಿರವನ್ನು ಇಟ್ಕೊಂಡು ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಎಷ್ಟು ಜನ ಬಡವರು, ಮಧ್ಯಮ ವರ್ಗದ ಜನ ಇದ್ದಾರೆ, ಆರ್ಥಿಕವಾಗಿ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥ ಜನರಿಗೆ ಅವ್ರದ್ದೊಂದು NGO, ಅವರು ಇದನ್ನ ಅನೇಕ ಕಡೆ ಸಾರ್ವಜನಿಕರಿಗೆ ಸೇವೆಯ ಮನೋಭಾವನೆಯನ್ನು ಇಟ್ಕೊಂಡು ಇವತ್ತು ನಮಗೆ ಎರಡನೇ ಬಾರಿನೇ ಮೂರನೇ ಬಾರಿ ಇದು ಮೂರನೇ ಬಾರಿಗೆ ಇವತ್ತು ಬಂದು ಅವರು ಅಲ್ಲಿಂದ ಇಲ್ಲಿ ತನಕ ಬಂದು ಯಾವುದೇ ಶುಲ್ಕವನ್ನ ತಗೊಳ್ಳಾರ ಇಲ್ಲಿ ಬಂದು ನಮ್ಮ ಜನರಿಗೆ ಒಂದು ಸೇವಾ ಮನೋಭಾವನೆಯಿಂದ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಆ ಸಂಸ್ಥೆಯವರಿಗೂ ಕೂಡ ನಾನು ತಾಲೂಕದ ಜನತೆಯ ಪರವಾಗಿ ಇವತ್ತು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇನ್ನು 6 ತಿಂಗಳಾದ್ಮೇಲೆ ಮತ್ತೊಂದು ಸಲ ನೀವು ಬರ್ರಿ ಅಂತ ಹೇಳಿ ಇವತ್ತೇ ನಿಮಗ ನಾನು ಆಹ್ವಾನವನ್ನ ಕೊಡ್ತೀನಿ. ನೀವು ಬಂದು ಅವ್ರದ್ದು ಉಚಿತವಾಗಿ ಸೇವೆ ಮಾಡೋದು ನಿಮ್ಮದು, ನಿಮ್ಮದಕ್ಕೆಲ್ಲ ವ್ಯವಸ್ಥೆ ಮಾಡೋದು ನಮ್ಮದು. ಇವತ್ತು ಬಂದಿರತಕ್ಕಂಥ ಜನರಿಗೆ ಊಟದ ಮೊದಲು ಮಾಡ್ಕೊಂಡು ನಾ ಎಲ್ಲ ನಾನು ಮಾಡ್ತೀನಿ. ನೀವು ಬಂದು ನಿಮ್ಮದು ಒಂದು ಸೇವೆ ಆಗಲಿ, ಅದು ನಂದು ಒಂದು ಸೇವೆ ಆಗಲಿ. ಈ ಸೇವಾ ಲಾಭವನ್ನು ನಮ್ಮ ತಾಲೂಕಿನ ಜನ ಪಡ್ಕೋಬೇಕು. ಮತ್ತು ನಮ್ಮ ವೈದ್ಯರ ತಂಡ ಈಗ 95% ನಮ್ಮ ಆಸ್ಪತ್ರೆ ಚೆನ್ನಾಗಿದೆ. ನನ್ನ ಆಸೆ ಏನಂದ್ರೆ ಮುಂದಿನ I care ಕ್ಯಾಂಪ್ದೊಳಗೆ ನನ್ನ ಭಾಷಣದಾಗ ಬರ್ಬೇಕಲ್ಲ, ಅದು 95 ಹೋಗಿ 100 ಆಗಿದೆ ಅಂತಕ್ಕಂಥದ್ದನ್ನ ಅದನ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯ ಒಂದು ವಿನಂತಿಯನ್ನು ನಾನು ಮಾಡ್ಕೊತೇನೆ. ಇದು ಬಹಳ ಚೆನ್ನಾಗಿ ನಡೆಸಿದೆ. ಕೇವಲ ಕಾಗೆ ಅವರು ಒಬ್ಬರೇ ಅದನ್ನ ಶ್ರೇಯಸ್ ಅಂತಲ್ಲ, ಕ್ರಿಕೆಟ್ ಆಡುವಂತ ಕ್ಯಾಪ್ಟನ್ ಒಬ್ಬನ ಹೋಗಂಗಿಲ್ಲ. ಕ್ಯಾಪ್ಟನ್ ಸಲಹೆ ಕೊಡ, ನೀನು ಹಿಂಗೆ ಮಾಡು, ನೀ ಹಿಂಗೆ ಕ್ಯಾಚ್ ಹಿಡಿ, ನೀ ಹಿಂಗೆ ಹೋಗಿ, ಅವನ ಬಾಲ್ ಹಿಂಗೆ ಬರ್ತೈತಿ, ಹಿಂಗೆ ನೀ ಹಿಂಗೆ ಉಲ್ಟಾ ಹೊಡಿಬೇಕು ಅಂತ ಹೇಳಿ ಹೇಳ. ಆದ್ರೆ ಆ ತಂಡ ಇರ್ತೈತಲ್ಲ, ಇಡೀ ತಂಡನ ಅದಕ್ಕೆ ಶ್ರಮ ವಹಿಸಿದಾಗ ಒಂದು ಆಟವನ್ನ ಗೆಲ್ಲಲಿಕ್ಕೆ ಹೆಂಗೆ ಸಾಧ್ಯ ಇದೆಯೋ ಹಂಗೆ ನಿಮ್ಮದೊಂದು ಕ್ರಿಕೆಟ್ ಆಡೋ ಟೀಮ್ ಇದ್ದಾಗ ಅದು ನೀವು ಬಂದಾಗ ಒಮ್ಮೆ ಏನು ಬರೀ ಕಾಯಿಗೆಲ್ಲ ಹೊಡ್ಯಾಕೈತಿರಲ್ಲ, ಏನು ನಮ್ಮದು ಏನು ಒಟ್ಟ ನಮ್ಮ ದಾದ ಇಲ್ಲ ಅಂತ ಯಾರು ನಾ ತಿಳ್ತಾರೆ. ನನಗೆ ಅರಿವು ಇರ್ತದೆ, ಯಾರು ಯಾವ ಪ್ರಮಾಣದಲ್ಲಿ ನಿಮ್ಮ ಸೇವೆ ಮಾಡ್ತೀರಿ ಅನ್ನೋದು. ನನಗೆ ದಿವಸದಲ್ಲಿ ಒಂದು 10 ಪೇಷಂಟ್ ಆದರೂ ಬಂದು ಹೇಳ್ತಾರೆ. ಈಗ 95 ಮಾರ್ಕ್ಸ್ ಕೊಟ್ಟಿದ್ದಲ್ಲ, ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಮುಂದಿನ ಸಭೆ ಒಳಗೆ ನಮ್ಮ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ವೈದ್ಯರು 100ಕ್ಕೆ 100 ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಜನರ ಬಾಯಿಂದ ನನಗೆ ಸಂದೇಶ ಬರುವಲ್ಲಿ ತಾವು ಮಗ್ನನಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು, ಇನ್ನೊಂದು ನನ್ನ ಕಾರ್ಯಕ್ರಮ ಇರುವುದರಿಂದ ಇವತ್ತು.